ಎಲ್ಲರಿಗೂ ನಮಸ್ಕಾರ. Kavitha pakkashale ಗೆ ಸುಸ್ವಾಗತ ನಿಮ್ಮೆಲ್ಲರಿಗೂ. ಇವತ್ತಿನ ರೆಸಿಪಿ ಬಂದು ಕಾಯಿ ಬರ್ಫಿ ಮಾಡೋಣ. ಇದೆರಡು ಕಳಶದ ಕಾಯಿ ಫ್ರೆಂಡ್ಸ್. ನನಗೆ ಈ ಮೇಲ್ಗಡೆ ಇರೋ ಚಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಜಾರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಕಳಸದ ಕಾಯಿ ಸುಮಾರು ಚಿಕ್ಕ ಚಿಕ್ಕದಾಗಿತ್ತು ನೋಡಿ. ತುಪ್ಪ ಬೇಕಾಗುತ್ತೆ, ಒಂದು 3ರಿಂದ 4 ಏಲಕ್ಕಿ ಅದಕ್ಕೆ ಹಾಕಿ ನಾನು ನೋಡಿ ನೀರು ಹಾಕೊಂಡು ಈ ಥರ ರುಬ್ಕೊಂಬಂದೆ. 2 ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಬಿಸಿ ಆಗಲಿ. ಇವಾಗ ಇದೊಂದು ಸುಮಾರು ಒಂದು 200 ಗ್ರಾಮ್ ಸಕ್ಕರೆ ಇದೆ. ಈ ಅಂಟು ಪಾಕ, ಎಳೆ ಪಾಕ ಬರೋವರೆಗೂ, ಒಂದು ಎಳೆ ಪಾಕ ಬರುತ್ತೆ, ಅಲ್ಲಿವರೆಗೂ ಇದನ್ನು ಕಾಯಿಸ್ಕೊಂಡು ಸಕ್ಕರೆ ಎಲ್ಲ ಕರಗಿಸ್ಕೋಬೇಕಾಗುತ್ತೆ. ಒಮ್ಮೆ ವಿಡಿಯೋ ಇಷ್ಟ ಆದಲ್ಲಿ ಲೈಕು ಶೇರು ಮಾಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದು. ಒಮ್ಮೆ ಟ್ರೈ ಮಾಡಿ ಮಕ್ಳಿಗೆಲ್ಲ ಮಾಡಿಕೊಡಿ, ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ತುಂಬ ಚೆನ್ನಾಗೂ ಬಂದಿತ್ತು ಟೇಸ್ಟ್ ಇದು. ಈ ಥರ ಸಕ್ಕರೆ ಕರಗೋವರೆಗೂ ಕರಗದ್ಮೇಲೆ ಈ ಥರ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ನೀರೆಲ್ಲ ಇದಾಗ್ಬಿಡುತ್ತೆ ಫ್ರೆಂಡ್ಸ್. ಅದು ಕಾಯಿ ಹಿಂಗೆ ಇಟ್ಕೊಂಡು ಉಂಡೆ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಒಂದು 15 ನಿಮಿಷ ನೀವು ಕೈಯಲ್ಲಿ ಮಿಕ್ಸ್ ಮಾಡ್ತಾನೆ ಇರಿ. ಈ ಥರ ಕೋಲಲ್ಲಿ ಕಾಯೆಲ್ಲ ಹಿಂಗೆ ಇಟ್ಕೊಂಡು ಉಂಡೆ ಆಗುತ್ತೆ. ಉಂಡೆ ಆಗೋರು ತಿರುಗ್ತಾನೆ ಇರಬೇಕು ಫ್ರೆಂಡ್ಸ್. ಈಗ ನೋಡಿ ಒಂದು ಟ್ರೈಯಲ್ಲಿ ನಾನು ತುಪ್ಪ ಹಾಕ್ಕೊಂಡು ಅದನ್ನು ಸೆಟ್ ಮಾಡಿಬಿಟ್ಬಿಡ್ತೀನಿ. 15 ನಿಮಿಷ ಆರಕ್ಕೆ ಬಿಟ್ಬಿಟ್ರೆ ಕೊಬ್ಬರಿ ಬರ್ಫಿ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಈ ವಿಡಿಯೋನ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನೋಡಿ ಈ ಥರ ಚಾಕು ಸಹಾಯದಿಂದ ಕಟ್ ಮಾಡಿಕೊಂಡು ಮೇಲ್ಗಡೆ ನಾನು ಗಾರ್ನಿಷ್ಗೋಸ್ಕರ ಗೋಡಂಬಿ ಹಾಕಿ ಇದು ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.